ಬಟ್ ಪಕ್ಷದ ಬೆಳವಣಿಗೆಗಳ ಸಮಾಧಾನಕರವ ನಿಮಗೆ?
ನೋಡಿ
ದಿನ ಬೆಳಗಾದರೆ ಅದೇ ಸುದ್ದಿ, ಯತ್ನಾಳ್ ವರ್ಸಸ್ ವಿಜಯೇಂದ್ರ, ಯತ್ನಾಳ್ ವರ್ಸಸ್ ವಿಜಯೇಂದ್ರ. ನಿಮ್ಮನ್ನು ತಟಸ್ಥ ಬಣದವರು ಅಂತ ಕರಿತೀರಿ, ನೀವು ತಟಸ್ಥರಾಗಿಲ್ಲ. ನೀವು
ನೋಡಿ, <laughs> ಇಲ್ಲಿ ನಮ್ಮ ಪಾರ್ಟಿಯಲ್ಲೂ ಪ್ರಾಬ್ಲಮ್ ಇದೆ, ಕಾಂಗ್ರೆಸ್ ಪಾರ್ಟಿಯಲ್ಲೂ ಪ್ರಾಬ್ಲಮ್ ಇದೆ.
ನೀವು ಒಂದು ಸೈಡೆಡೇ ಇದ್ದೀರಿ.
ಆ ಪಾರ್ಟಿಯಲ್ಲಿ ಪ್ರಾಬ್ಲಮ್ ಇರೋದ್ರಿಂದ ಜನಗಳ ಮೇಲೆ ಏನು ಪರಿಣಾಮ ಬೀರಲ್ಲ, ಅಷ್ಟಾಗಿ ಪರಿಣಾಮ ಬಿಡಲ್ಲ. ಈಗ ನಮ್ಮ ಪಾರ್ಟಿಯಲ್ಲೂ ಪ್ರಾಬ್ಲಮ್ಮು, ಕಾಂಗ್ರೆಸ್ಸಲ್ಲೂ ಪ್ರಾಬ್ಲಮ್ ಇದೆ. ಆದರೆ ಸರ್ಕಾರದಲ್ಲಿ ಬಣ ಬಡಿದಾಟ ಇರಬಾರ್ದು. ಯಾಕಂದ್ರೆ ಸರ್ಕಾರದ ಎವ್ರಿಥಿಂಗ್ ಜನ ಆಗುವಗಳನ್ನು ನೋಡ್ತಾ ಇರ್ತಾರೆ. ಜನಕ್ಕೆ ಸವಲತ್ತು ಬೇಕು, ಜನಕ್ಕೆ ಮಂತ್ರಿಗಳ ಒಂದು ಕಾರ್ಯಚತುರತೆ ಸರಿಯಾಗಿರಬೇಕು, ಅಧಿಕಾರಿಗಳ ಮೇಲೆ ಹಿಡಿತಾ ಇರಬೇಕು, ಅಧಿಕಾರಿಗಳು ಪವರ್ಫುಲ್ಲಾಗಿ ಕೆಲಸ ಮಾಡಬೇಕು. ಇದು ಸರ್ಕಾರ. ಇದು ಅದು ಪ್ರಾಬ್ಲಮ್ ಏನಾಗಿದೆ, ಸರ್ಕಾರದಲ್ಲೇ ಇವತ್ತು ಒದ್ದು ಕಿತ್ಕೊತೀನಿ ಅನ್ನೋ ಸ್ಥಿತಿಗೆ ಬಂದ್ಬಿಟ್ಟಿರೋದ್ರಿಂದ ಜನಕ್ಕೆ ಈಗ ನೆನ್ನೆನೂ ಸುನೀಲ್ ಹೇಳ್ತಾ ಇದ್ರು, ಕರಿಮಣಿ ಮಾಲೀಕ ಯಾರಯ್ಯ ಅಂತ. ಯಾರು ಈ ರಾಜ್ಯದಲ್ಲಿ? ಅವ್ರ ಪಾರ್ಟಿಯವರೇ ಹೇಳ್ತಾರೆ ದಿನನಿತ್ಯ, ಇಲ್ಲ CM ಬದಲಾವಣೆ ಅಂತ ಆಗ್ತಾರೆ ಕೆಲವರು, ಇಲ್ಲ ಅದು ಹೆಂಗೆ ಮಾಡ್ತೀರಾ, ಬೆಂಕಿ ಮುಟ್ರಿ ಸಿದ್ದರಾಮಯ್ಯನ ಸುಟ್ಟೋಗ್ಬಿಡ್ತೀರಾ ಅಂತ ನಮ್ಮ ಜಮೀರ್ ಅಹಮದ್ ಹೇಳ್ತಾರೆ. ಅವರು ಬದಲಾವಣೆ ಮಾಡೇ ಮಾಡ್ತೀನಿ ಅಂತ ಅವ್ರು ಹೇಳ್ತಾರೆ. ಇದರಿಂದ ಸರ್ಕಾರದ ಮೇಲೆ ತೊಂದರೆ ಆಗ್ತಾ ಇರೋದ್ರಿಂದ ಜನಕ್ಕೆ ಭರವಸೆ ಹೊರಟೋಗ್ತತೆ.